ಏನು ರಾಜ್ಯ ಕಂಡ ಅಪ್ರತಿಮ ನಾಯಕ, ಜನಪ್ರಿಯ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ 78ನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಧಾರವಾಡ ಜಿಲ್ಲಾ ಅಹಿಂದ ಸಂಘಟನೆ ಆಶ್ರಯದಲ್ಲಿ ಬರುವ ಆಗಸ್ಟ್ 15ರಂದು ಹುಬ್ಬಳ್ಳಿ ನಗರದಲ್ಲಿ ಹಮ್ಮಿಕೊಳ್ಳಬೇಕು. ತನ್ಮೂಲಕ ಸಿದ್ದರಾಮಯ್ಯ ಸಾಹೇಬರ ಹೆಸರಿನ ಮೇಲೆ ಸಿದ್ದರಾಮಯ್ಯ ಅವರ ರತ್ನ ಪ್ರಶಸ್ತಿಯನ್ನು ಈ ಒಂದು ಹಲವಾರು ರಂಗಗಳಲ್ಲಿ ಸೇರಿಸಿರ್ತಕ್ಕಂಥ ವ್ಯಕ್ತಿಗಳನ್ನ ಗುರುತಿಸಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಕೂಡ ಮಾಡಬೇಕಂತೇಳಿ ಇವತ್ತಿನ ದಿವಸ ಪೂರ್ವ ಸಭೆ ಕರೆದಿದ್ದಾರೆ. ಆ ನಿಟ್ಟಿನೊಳಗೆ ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಹಲವಾರು ಅಧ್ಯಕ್ಷ ಪದಾಧಿಕಾರಿಗಳು ಮತ್ತು ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳು ವಿವಿಧ ಜಿಲ್ಲೆಗಳಿಂದ ಇವತ್ತು ಬಹಳ ಉತ್ಸಾಹದಿಂದ ಜನ ಆಗಮಿಸಿದ್ದಾರೆ. ಆ ಒಂದಿನ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನರು ಸೇರಿಸುವ ಮೂಲಕ ಐತಿಹಾಸಿಕವಾದಂಥ ಕಾರ್ಯಕ್ರಮವನ್ನು ಮಾಡಲು ಇವತ್ತಿನ ದಿವಸ ಈ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಗಿದೆ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ನಾನು ಪ್ರಭುಲಿಂಗ ದೊಡ್ಡಿನಿ, ಅಹಿಂದ ಕರ್ನಾಟಕ ರಾಜ್ಯಾಧ್ಯಕ್ಷರು. ಇಂದು ಹುಬ್ಬಳ್ಳಿಯಲ್ಲಿ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಹುಟ್ಟಹಬ್ಬ ಮತ್ತು ಅಹಿಂದ ರತ್ನ ಪ್ರಶಸ್ತಿಯ ನಿಮಿತ್ತವಾಗಿ ನಾವು ರಾಜ್ಯ ಮಟ್ಟದ ಒಂದು ಪೂರ್ವ ಸಭೆಯಲ್ಲಿ ಕರೆದಿದ್ದೇವೆ. ಎಲ್ಲ ನಮ್ಮ ಅಹಿಂದ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲರೂ ಇಲ್ಲಿ ಬಂದಿದ್ದಾರೆ. ಈಗಾಗಲೇ ಚರ್ಚೆ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಸಾಹೇಬರ ಹುಟ್ಟಹಬ್ಬ ಒಂದು ದೊಡ್ಡ ಪ್ರಮಾಣದಲ್ಲಿ ಹುಬ್ಬಳ್ಳಿ ಅಥವಾ ಬೆಂಗಳೂರಲ್ಲಿ ಒಂದು ದೊಡ್ಡ ಪ್ರಮಾಣ ಹುಟ್ಟಹಬ್ಬ ಮಾಡಿ ವಿವಿಧ ಕ್ಷೇತ್ರದಲ್ಲಿ ಸಮಾಜ ಸೇವೆ ಮಾಡಿದಂಥ ಸೇವಕರಿಗೆ ಒಂದು ಒಳ್ಳೆ ಅಹಿಂದ ಪ್ರಶಸ್ತಿ ಕೊಡಬೇಕಂತ ನಾವು ತೀರ್ಮಾನ ಮಾಡಿದ್ದೇವೆ.
ಅಂದ್ರೆ ಪ್ಲೇಸ್ ಇನ್ನೂ ನಿಗದಿ ಆಗಿಲ್ಲ ಎಲ್ಲಿ ಅಂತ?
ಇನ್ನೂ ಪ್ಲೇಸ್ ನಿಗದಿ ಆಗಿಲ್ಲ. ಈಗ ಚರ್ಚೆ ಮಾಡ್ತಾ ಇದ್ದೀವಿ. ಸಾಹೇಬ್ರು ಹೋಗಿ ಭೇಟಿ ಆಗ್ತಾ ಇದ್ದೀವಿ. ಭೇಟಿ ಆದ್ಮೇಲೆ ಗೊತ್ತಾಗ್ತದೆ ಹುಬ್ಬಳ್ಳಿ ಅಥವಾ ಬೆಂಗಳೂರು.
ಈಗ ಸಿದ್ದರಾಮಯ್ಯನವ್ರ ಗಮನಕ್ಕೆ ತಂದಿರಿ, ಇದನ್ನ ಅಹಿಂದ ಪ್ರಶಸ್ತಿ ಕೊಡ್ತೀವಿ ಅನ್ನೋ ವಿಚಾರವನ್ನ ಅವ್ರ ಗಮನಕ್ಕೆ ತಂದಿರಿ.
ಇದು ಈಗಾಗಲೇ ವಿಷಯ ಅವರಿಗೆ ತಿಳಿಸಿದ್ದೇವೆ ಈಗ ಸಾಹೇಬರಿಗೆ. ಈಗ ಕೆಲವೊಂದು ದಿನಗಳಲ್ಲಿ ನಾವು ಎಲ್ಲ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಅವರಿಗೆಲ್ಲ ಹೋಗಿ ಭೇಟಿಯಾಗಿ ಒಂದು ತಾರೀಖು ಫಿಕ್ಸ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಅಲ್ಲ, ಎಷ್ಟು ಪ್ರಶಸ್ತಿ ಕೊಡ್ತೀರಿ, ಏನೇನು ಮಾನದಂಡ ಇರ್ತಾವ ಅದಕ್ಕೆ?
ಈಗ ಈಗಾಗಲೇ ನಮ್ಮ ಈ ಮೀಟಿಂಗ್ ಚರ್ಚೆ ಆಗ್ತಾ ಇದೆ. ಒಂದು ಜಿಲ್ಲೆಯಲ್ಲಿ ಒಂದು 2 ಪ್ರಶಸ್ತಿ ಕೊಡಬೇಕಂತ ಈ ಜನಗಳ ಬೇಡಿಕೆ ಇದೆ. ಅದು ಇನ್ನೂ ನಾವು ಆಯ್ಕೆ ಸಮಿತಿಗೆ ಇಟ್ಟಿದ್ದೇವೆ. ಆಯ್ಕೆ ಸಮಿತಿಯಲ್ಲಿ ಎಲ್ಲ ಜನರನ್ನು ಸೇರಿಸಿ ಅದು ಯಾವ ಥರ ಕೊಡಬೇಕಂತ ಇನ್ನೂ ತೀರ್ಮಾನ ಮಾಡಿಲ್ಲ. ಒಂದು ಜಿಲ್ಲಾಕ್ಕೆ ಒಂದು ಅಥವಾ 2 ಇದು ಫೈನಲ್ ಮಾಡ್ತಾ ಇದ್ದೀವಿ. ನಾವು ಯಾವಾಗಲೂ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಜೊತೆ ಅಹಿಂದ ಬೆನ್ನೆಲುಬು ನಿಂತಿದೆ.
ಆಮೇಲೆ ತೊಗೊಂಬಿಡು.
ಆ ಥರ ಇನ್ನೂ ಎಲ್ಲಿ ಹೇಳಿಕೆ ಬಂದಿದ್ದಿಲ್ಲ. ಈಗ ಮೊನ್ನೆ ಎರಡು ದಿನ ಪೂರ್ವಿ ಈ ಸ್ವಾಮಿಗಳವರು ಆ ಥರ ಹೇಳಿಕೆ ಕೊಟ್ಟಿದ್ದರು. ಆ ಥರ ಹೇಳೋದ್ರಿಂದ ಒಂದು ಧಾರ್ಮಿಕ ಒಂದು ಧಕ್ಕೆ ಆಗುತ್ತದೆ. ದಯವಿಟ್ಟು ಆ ಥರ ಸ್ವಾಮಿಗಳು ಹೇಳಿಕೆ ಕೊಡಬಾರದು. ಯಾಕಂದ್ರೆ ಸ್ವಾಮಿಗಳು ಅಂದ್ರೆ ಎಲ್ಲ ಸಮಾಜಕ್ಕೆ ಅಷ್ಟೇ ಅವರು. ಅದು ಬಿಟ್ಟು ನಮ್ಮ ಸಮಾಜದವರಿಗೆ ಮುಖ್ಯಮಂತ್ರಿ ಆಗ್ಬೇಕಂತ ಅನ್ನೋದು ಇದೊಂದು ಧಾರ್ಮಿಕ ಧಕ್ಕೆ ಅಂತ ನಾನು ಹೇಳಬಲ್ಲೆ. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಸಾಹೇಬರು ಮುಖ್ಯಮಂತ್ರಿ ಸ್ಥಾನ ಏನು ತೆಗೆದು ಹಾಕ್ನ ಆ ಥರ ವಿಚಾರ ಮಾಡಿದ್ರೆ ಈಗ ಕಾಂಗ್ರೆಸ್ ಪಕ್ಷ ಅಸ್ತಿತ್ವ ಇಲ್ಲಿ ಉಳಿದಿಲ್ಲ ಅಂತ ನಾವು ಒಂದು ಎಚ್ಚರಿಕೆ ಕೊಡುತ್ತೇವೆ.